ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವಂಚಿತರಾಗದಿರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ
ಚಳ್ಳಕೆರೆ ನಗರದ ಕೋರ್ಟ್ ಆವರಣದಲ್ಲಿ ಆಯೋಜಿಸಲಾದ ಸಾಮಾಜಿಕ ನ್ಯಾಯ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಬಿಆರ್ ಪುನೀತ್ ಕುಮಾರ್ ಅವರು, ಸಾಮಾಜಿಕ ನ್ಯಾಯವು ಎಲ್ಲ ಸಮುದಾಯಗಳ ಮೂಲಭೂತ ಹಕ್ಕು. ಸಮಾಜದಲ್ಲಿ ಯಾವುದೇ ಸಮುದಾಯವು ನ್ಯಾಯದಿಂದ ವಂಚಿತರಾಗಬಾರದು. ಸಾಮಾಜಿಕ ನ್ಯಾಯವು ಯಾರೊಬ್ಬರ ಹಕ್ಕಾಗಿರದೆ ಪ್ರತಿಯೊಬ್ಬ ಸಮುದಾಯಕ್ಕೂ ಸಮಾನವಾಗಿ ಸೇರಿರುವ ಹಕ್ಕು. ಈ ಹಿನ್ನೆಲೆಯಲ್ಲಿ ಎಲ್ಲ ಸಮುದಾಯದವರು ಸಂಸ್ಕಾರ, ಜವಾಬ್ದಾರಿ ಮತ್ತು ಕರ್ತವ್ಯ ಬೋಧನೆ ಬೆಳೆಸಿಕೊಂಡು ನ್ಯಾಯಪಾಲನೆಗೆ ಬದ್ಧರಾಗಬೇಕು. ಅಲ್ಲದೆ ಕೆಳಮಟ್ಟದ ಸಮುದಾಯಗಳು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೇಳಿದಂತೆ ಎಲ್ಲರೂ ಸಮಾನ ಹಕ್ಕುಗಳಲ್ಲಿ ಬೆಳೆಯುವಂತಹ ಪರಿಸರ ನಿರ್ಮಾಣವಾಗಬೇಕು. ಜಾತಿ, ಧರ್ಮ, ಭೇದ ಭಾವಗಳನ್ನು ತೊರೆದು ಎಲ್ಲ ಸಮುದಾಯಗಳು ಒಂದಾಗಿ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡಿದಾಗ ಮಾತ್ರ ಸಮಗ್ರ ನ್ಯಾಯ ಸಾಧನೆ ಸಾಧ್ಯವಾಗುತ್ತದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜೆಎಂಎಫ್ಸಿ ಹಿರಿಯ ನ್ಯಾಯಾಧೀಶರಾದ ಎಚ್ಆರ್ ಹೇಮಾ ಅವರು ಮಾತನಾಡಿದರು.
ಅರ್ಥ ಎಲ್ರಿಗೂ
ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ವಕೀಲರಾದ ಸಿದ್ದರಾಜು, ತಿಪ್ಪೇಸ್ವಾಮಿ, ನೇತ್ರಾವತಿ, ಗಂಗಾಧರ್ ಸೇರಿದಂತೆ ಅನೇಕ ವಕೀಲರು ಹಾಗೂ ಕಕ್ಷಿದಾರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಸಮಾಜದಲ್ಲಿ ಸಮಾನತೆ, ಹಕ್ಕುಗಳ ಅರಿವು ಮತ್ತು ನ್ಯಾಯಬದ್ಧತೆಯ ಮಹತ್ವವನ್ನು ಸಾರುವ ಮೂಲಕ ಗಮನ ಸೆಳೆಯಿತು.
ಧರ್ಮ, ಯಾವುದೇ ಒಂದು ಅಥವಾ ಅವರ ಸ್ಟೇಟಸ್, ಎಕನಾಮಿಕಲ್ ಸ್ಟೇಟಸ್, ಆರ್ಥಿಕ ಪರಿಸ್ಥಿತಿ, ಇದನ್ನು ಒಳಪಟ್ಟು ಅವ್ರಿಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗದೇ ಇರುವಂಥ ನೋಡ್ಕೊಳ್ಳೋದೇ ಸಾಮಾಜಿಕ ನ್ಯಾಯ. ಇನ್ನೂ ಹೇಳ್ಬೇಕಂದ್ರೆ, ಯಾವುದೇ ಒಂದು ಮಗು ತನ್ನ ಅಥವಾ ತಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಶಿಕ್ಷಣದಿಂದ ವಂಚಿತರಾಗದಿರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನೋಡ್ಕೊಳ್ಳೋ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋದೇ ಸಾಮಾಜಿಕ ನ್ಯಾಯ. ಮಹಿಳೆಯರು ಯಾವುದೇ ರೀತಿ ಬ ಭಯ ಇಲ್ಲದಿರೋ ಹಾಗೆ ಜೀವನ ನಡೆಸುವಂಥದ್ದೇ ಸಾಮಾಜಿಕ ನ್ಯಾಯ. ಹಾಗೂ ಇನ್ನೂ ಮುಖ್ಯವಾಗಿ ಕಾರ್ಮಿಕರು ಕಾರ್ಮಿಕರು ತಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಅವ್ರಿಗೆ ಸಿಕ್ಕಾಗ ಸಾಮಾಜಿಕ ನ್ಯಾಯ ಸಿಗುತ್ತೆ. ಏನು ಸಾಮಾಜಿಕ ನ್ಯಾಯ ಅಂದರೆ ಎಲ್ರಿಗೂ ಸಮಾನವಾದ ಗೌರವ ಕೊಡಬೇಕು. ಅವ್ರು ಶ್ರೀಮಂತ ಆಗಿರಲಿ, ಬಡವ ಆಗಿರಲಿ, ಸಮಾಜದ ಕಟ್ಟ ಕಡೆಯ ಅವರು ಶೋಷಣೆಯಿಂದ ತಪ್ಪಿಸ್ಕೋಬೇಕು. ಇದು ಸಾಮಾಜಿಕ ನ್ಯಾಯ. ಇದು ಆಗ್ಬೇಕಂದ್ರೆ ಎಲ್ಲಿ ಹೆಂಗಾಗುತ್ತೆ? ನಾವು ನ್ಯಾಯಾಧೀಶರು ಕಾನೂನನ್ನ ಎನ್ಫೋರ್ಸ್ ಮಾಡ್ತೀವಿ, ಸರ್ಕಾರಗಳು ಯೋಜನೆಯನ್ನ ರೂಪಿಸುತ್ತೆ. ಆದರೆ ಸಾಮಾಜಿಕ ನ್ಯಾಯ ಏನು ನಮ್ಮ ಸಂವಿಧಾನದಲ್ಲಿ ಹೇಳಿದೆ, ಅದು ಜಾರಿಗೆ ಬರಬೇಕು ಅಂತಂದರೆ ನಾವು ಪ್ರಜೆಗಳ ರೋಲ್ ಏನಿದೆ ಅಲ್ಲ, ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ನಾವು ನಮ್ಮ ಹಕ್ಕುಗಳನ್ನ ಅರಿತುಕೊಂಡಾಗ ಮಾತ್ರ ಈ ಸಮಾಜ ಸಾಮಾಜಿಕ ನ್ಯಾಯ ಅನ್ನೋ ಒಂದು ಪದದ ಅರ್ಥ ಎಲ್ರಿಗೂ ಅರ್ಥ ಆಗುತ್ತೆ. ಮತ್ತು ನಮ್ಮ ಏನಿದು ನಾಯಕರು ಏನು ಕಂಡಿದ್ರಲ್ಲ ಕನಸು, ಎಲ್ರಿಗೂ ಸಮಾನವಾದ ಹಕ್ಕು ಸಿಗಬೇಕು, ಸಾಮಾಜಿಕ ನ್ಯಾಯ ಈ ಸಮಾಜದಲ್ಲಿ ಬರಬೇಕು ಅಂತ ಏನೊಂದು ಕನಸು ಕಂಡಿದ್ರಲ್ಲ, ಅದಕ್ಕೂ ಸಾರ್ಥಕ ಆಗುತ್ತೆ. ಆದ್ರಿಂದ ಎಲ್ಲರೂ ತಮ್ಮ ತಮ್ಮ ತಮ್ಮಲ್ಲಿ ಈಗ ಸಂವಿಧಾನ ಏನು ಪ್ರತಿಯೊಂದು ಪ್ರಜೆಗೆ ಏನು ಹಕ್ಕಿದೆ ಅಲ್ಲ, ಅದನ್ನು ತಿಳ್ಕೊಳ್ಳಿ. ಮತ್ತೆ ತಮ್ಮನ್ನು ತಾವು ಶೋಷಣೆಯಿಂದ ರಕ್ಷಿಸ್ಕೊಳ್ಳಿ. ಮತ್ತೆ ಶೋಷಣೆಗೆ ಯಾರು ಒಳಗಾಗಿರ್ತಾರಲ್ಲ ಅವ್ರನ್ನ ಶೋಷಣೆಯಿಂದ ಹೊರಗೆ ಬರುವಂತ ಕೆಲಸ ಮಾಡಿ. ಇದಿಷ್ಟು ಆದರೆ ನಾವೇನು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರೋಲ್ಲ, ಇದಕ್ಕೆ ಸಾಧ್ಯ ಆಗುತ್ತೆ. ಕಡೆಯದಾಗಿ ಹೇಳೋದಿಷ್ಟೇ, ನಮ್ಮ ನಮ್ಮ ಹಕ್ಕುಗಳನ್ನ ಅರಿತುಕೊಳ್ಳಿ, ಸಂವಿಧಾನ ಏನು ಹೇಳುತ್ತೆ ತಿಳ್ಕೊಳ್ಳಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಶೋಷಣೆಯಲ್ಲಿರುವಂಥ ಪ್ರತಿಯೊಂದು ಪ್ರಜೆಗಳನ್ನ ರಕ್ಷಿಸಿ. ನಿಮ್ಮ ಹತ್ರ ಇದೆ, ಪ್ರಜೆಗಳೇ ಸ- ಏನೋ ಸರ್ವಶಕ್ತರು. ಡೆಮೋಕ್ರಸಿ ಅಂದ್ರೆ ನಿಮ್ಮಿಂದ ಅಲ್ವಾ? ನೀವು ಯಾವಾಗ ನಿಮ್ಮ ಹಕ್ಕುಗಳನ್ನ ಅರಿತುಕೊಂಡು ಏನಿದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಏನಿದೆ ಅದ್ರ ಪ್ರಕಾರ ನಡ್ಕೊಂತೀರೋ ಅವಾಗ ನಮ್ಮ ದೇಶ ಸುಭಿಕ್ಷವಾಗುತ್ತೆ. ಕಾಮನ್ ಬ್ರದರ್ಹುಡ್ ಅನ್ನೋದು ಇನ್ ಬುಕ್ಸ್ ಅಂತ ಅಷ್ಟೇ ಅಲ್ಲ, ಸಮಾಜದಲ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ.